Hi friends, good morning. ನಾನು ನಿಮ್ಮ ಪ್ರೀತಿಯ Neha. ನಮ್ಮ Manikya Mahalakshmi ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಏನು ಸ್ಪೆಷಲ್ ಅಂತ ನಮಗೆ ಗೊತ್ತೇ ಇದೆ. ಇವತ್ತು ನನ್ನ ಬರ್ಡೇ. ನಾನು ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ನಾನು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ. ಈಗ ನಾನು ಚನ್ನಗಿರಿಗೆ ಹೋಗಬೇಕು, ನಮ್ಮದೇನೋ ಕೆಲಸ ಇದೆ ಅಲ್ಲಿ, ಹಾಗಾಗಿ ಚನ್ನಗಿರಿಗೆ ಹೋಗ್ತಾ ಇದ್ದೀವಿ. ಎಲ್ಲರೂ ರೆಡಿ ಆಗಿದ್ದೀವಿ, ಈಗ ಹೊರಡಬೇಕು. ಇದೇ ಫಸ್ಟ್ ಟೈಮ್ ನಾನು ಆಚರಿಸ್ಕೊತಾ ಇರೋದು vlog. ಏನಪ್ಪ ಅಂದ್ಬಿಟ್ರೆ, ನಮ್ಮ ಚಾನಲ್ ಯಾರು ಈಗ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಚನ್ನಗಿರಿಗೆ ಹೊರಟಿದ್ದೀವಿ, ಎಲ್ಲರೂ ರೆಡಿಯಾಗಿ. ಫ್ರೆಂಡ್ಸ್, ನಮ್ಮಮ್ಮ ರೆಡಿ ಆಗಿದ್ದಾರೆ. ಹಾಯ್ ಮಾಡುವ.
Hi friends.
ನೋಡಿ, ರೆಡಿ ಆಗಿದ್ದೀವಿ, ಇವಾಗೆಲ್ಲ ಹೊರಟಿದ್ದೀವಿ. ನಾವು ಬಸ್ಸಲ್ಲಿ ಕುತ್ಕೊಂಡಿದ್ದೀವಿ. 1.5 ಗಂಟೆ ಆಗುತ್ತೆ ಹೋಗೋಷ್ಟರಲ್ಲಿ. ಅದು ಯಾವಾಗ ಹೋಗ್ತೀವೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಮತ್ತೆ ರಿಟರ್ನ್ ಶಿವಮೊಗ್ಗಕ್ಕೆ ಬರಬೇಕು. ಫೈನಲಿ ಚನ್ನಗಿರಿಗೆ ಬಂದ್ವಿ. ನನ್ನ ಬರ್ಡೇ ಅಲ್ಲ, ಸೊ ಹಾಗಾಗಿ ನನ್ನ ಫೇವ್ರೆಟ್ ಹೋಟ್ಲ್ ಆರೈಕಾಗಿ ಬಂದಿದ್ದೀವಿ. ನಾವಿಲ್ಲಿ ಬಂದು ಫುಡ್ ಆರ್ಡ್ರ್ ಮಾಡಿದ್ದೀವಿ.
ಸೊ ಫ್ರೆಂಡ್ಸ್, ಫೈನಲಿ ನಾವು ಪನ್ನೀರ್ ಚಿಲ್ಲಿ ಮತ್ತು ಬೇಬಿ ಕಾರ್ನ್ ಚಿಲ್ಲಿ, ರೋಟಿ, ಹೈದ್ರಾಬಾದ್ ವೆಜ್ ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ. ಬಂದಿದೆ ಅದು. ಈಗ ಅದನ್ನು ಸರ್ವ್ ಮಾಡ್ಕೊಂಡು ತಿಂತಾ ಇದ್ದೀವಿ ಫ್ರೆಂಡ್ಸ್ ನಾವು. ನನ್ನ ತಂಗಿ ಬರ್ಡೇನ ಇವತ್ತು ಹೋಟ್ಲಲ್ಲೇ ಲಂಚ್ ಟೈಮಲ್ಲಿ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ. ಗೊತ್ತಿಲ್ಲ ಸಂಜೆ ಮನೆಗೆ ಹೋಗೋದು ಎಷ್ಟೊತ್ತಾಗುತ್ತೋ ಏನೋ. ಇವತ್ತು ಸ್ವಲ್ಪ ಈ ಚನ್ನಗಿರಿಲಿ ಒಂದು ಸ್ವಲ್ಪ ಕೆಲಸ ಇರೋದ್ರಿಂದ ಬಂದಿದ್ವಿ. ಹಾಗಾಗಿ ಬರ್ತ್ಡೇನ ಇಲ್ಲೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಲಂಚ್ ಟೈಮಲ್ಲಿ ರೆಸ್ಟೋರೆಂಟಲ್ಲಿ ಅಂತ ಮಾಡ್ಕೊತಾ ಇದ್ವಿ. ಸೊ ಫ್ರೆಂಡ್ಸ್, ಇಲ್ಲಿ ನಾವು ಲಂಚ್ ಮಾಡಬೇಕಾದ್ರೆ ಇಲ್ಲೊಬ್ಬ ಕಸ್ಟಮರು ಸಾಲುತ್ತಿಲ್ಲವೇ ಸಾಂಗ್ ನೋಡಿ ಇಲ್ಲೊಬ್ಬ ಕಸ್ಟಮರ್ ತುಂಬ ಬ್ಲಶ್ ಆಗ್ತಾಯಿದ್ರು. ಸೊ ನಮಗೆ ತುಂಬ ನಗು ಬರ್ತಿತ್ತು ಅವ್ರನ್ನ ನೋಡಿ. ಫೈನಲಿ ಈಗ ನಾವು ಫ್ರೆಂಡ್ಸ್, ಇವಾಗ ನಾವು ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದರೆ ಚನ್ನಗಿರಿ ನಮ್ಮ ಹಳೆ ಮನೆಯಲ್ಲಿ ಒಂದು ಸ್ವಲ್ಪ ಸಾಮಾನು ಇತ್ತು, ಗೀಸರು, TV ಎಲ್ಲ ತೊಗೊಂಡಿರಲಿಲ್ಲ. ಸೊ ಅದು ತೊಗೊಂಡು ನಾವು ಶಿವಮೊಗ್ಗಕ್ಕೆ ಆಟೋ, ಲಗೇಜ್ ಆಟೋ ಮಾಡ್ಕೊಂಡು ಹೋಗ್ತಾ ಇದ್ವಿ ಫ್ರೆಂಡ್ಸ್. ಸೊ ಈ ಹೊರ್ಗಡೆ ತುಂಬ ಕ್ಲೌಡಿ ಕ್ಲೌಡಿ ವೆದರ್ ಇತ್ತು. ಸೊ ನಾವು ತುಂಬ ಎಂಜಾಯ್ ಮಾಡ್ತಾ ಇದ್ವಿ ಫುಲ್ ನೇಚರ್ನ ನೋಡ್ಕೊಂಡು ಆನ್ the way. So ತುಂಬ ಎಕ್ಸೈಟ್ಮೆಂಟ್ ಆಗಿತ್ತು. ಸಾಂಗ್ ಎಲ್ಲ ಹಾಕ್ಕೊಂಡು ತುಂಬ ಎಂಜಾಯ್ ಮಾಡಿದ್ವಿ. ಈಗ ನಾವು ಶಿವಮೊಗ್ಗಕ್ಕೆ ಹೊರಡ್ತಾ ಇದ್ವಿ ಫ್ರೆಂಡ್ಸ್. ನಾವು ಚನ್ನಗಿರಿಯಲ್ಲಿ ಒಂದು ನಮ್ಮ ಹಳೆ ಮನೆಯಲ್ಲಿ ಒಂದು ಸ್ವಲ್ಪ ಸಾಮಾನು ಹಂಗೆ ಬಿಟ್ಟಿದ್ವಿ. ಗೀಝರು, TV ಇದೆಲ್ಲ ತೊಗೊಂಡು ಬಂದಿರಲಿಲ್ಲ. ಹಾಗಾಗಿ ಇವತ್ತು ತೊಗೊಂಡು ಲಗೇಜ್ ಆಟೋ ಮಾಡ್ಕೊಂಡು ಚನ್ನಗಿರಿಯಿಂದ ಶಿವಮೊಗ್ಗಕ್ಕೆ ಹೊರಟಿದ್ದೀವಿ. ಹೊರಗಡೆ ವೆದರೆಲ್ಲ ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ಈ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದು ಚನ್ನಗಿರಿಯಿಂದ ಶಿವಮೊಗ್ಗಕ್ಕೆ. ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ. ನಾನು, ಅಮ್ಮ ಮತ್ತು ನನ್ನ ತಂಗಿ ಮತ್ತು ನಾವು ಮೂರೇ ಜನ ಬಂದಿದ್ವಿ. ಏನು ನಮ್ಮ ಕೆಲಸ ನಾವೇ ಮಾಡ್ಕೋಬೇಕಲ್ಲ, ಇನ್ನೊಬ್ರ ಮೇಲೆ ಡಿಪೆಂಡ್ ಆಗಬಾರ್ದಲ್ಲ. ಸೊ ಹಾಗಾಗಿ ಇವಾಗ ನಾವು ಶಿವಮೊಗ್ಗಕ್ಕೆ ಹೊರಡ್ತಾ ಇದ್ದೀವಿ. ಇವಾಗ ಶಿವಮೊಗ್ಗದಲ್ಲಿ ತುಂಬ ಮಳೆ ಆಗ್ತಾ ಇದೆ ಇವತ್ತು. ಜೊತೆಗೆ ಅಲ್ಲಿನ ಹೊಳೆ ಫುಲ್ ತುಂಬ್ತಾ ಇದೆ. ನೋಡಿ ಫ್ರೆಂಡ್ಸ್, ಹೇಗಿದೆ. ಬಾಯ್ ಫ್ರೆಂಡ್ಸ್, ಇವತ್ತಿನ vlog ಇಲ್ಲಿಗೆ ಫಿನಿಶ್ ಮಾಡ್ತಾ ಇದ್ದೀವಿ.